Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಕಟ್ತೇವೆ, ಆ ದೇವಸ್ಥಾನದ ಒಳಗಡೆಗೆ ಸುಂದರವಾಗಿರುವಂಥ ಮನುಷ್ಯರನ್ನ ನಾವು ಬಿಡ್ಲಿಕ್ಕೆ ರೆಡಿ ಇಲ್ಲ ಅಂತಂದ್ರೆ ನಮ್ಮ ಮನಸ್ಸುಗಳು ಸುಂದರವಾಗಿದ್ದಾವ ಅನ್ನೋ ಪ್ರಶ್ನೆನ ನಾವು ಹಾಕ್ಕೋಬೇಕಾಗತ್ತೆ. ಸೊ ಇವು ನನಗನ್ಸುತ್ತೆ ನಾವು ನೆಗ್ಲೆಕ್ಟ್ ಮಾಡಿರುವಂಥ ವಿಷಯ. ಅಸ್ಪೃಶ್ಯತೆ ನಿವಾರಣೆ ಅನ್ನುವಂಥದ್ದು ನಮ್ಮ ಏನು ಪ್ರೀತಿಯ ವಿಷಯವಾಗಿ ಉಳಿದಿಲ್ಲ. ಹಾಗಾಗಿನೇ ಯಾರು ಒಪ್ಲಿಕ್ಕೆ ಸಾಧ್ಯ ಕೂಡ ಇದೆ. ಏನೇನೋ ಕೆಟ್ಟ ಕೆಟ್ಟದಕ್ಕೆಲ್ಲ ನಾವು ಸೋಷಿಯಲ್ ಮೀಡಿಯಾನ ಬಳಸ್ತೇವೆ, ಕೆಲಸಕ್ಕೆ ಬರದೇ ಇರೋ ವಿಷಯಗಳ ಬಗ್ಗೆ ಮಾತಾಡ್ತೇವೆ. ನಿಜವಾಗಿ ಸಮಾಜಕ್ಕೆ ಏನ್ ಬೇಕು? ಇವತ್ತು ಪರಿಸರವನ್ನ ಕಾಪಾಡುವಂಥದ್ದು, ಸಾರ್ವಜನಿಕ ಆಸ್ತಿಯನ್ನ ಉಳಿಸುವಂಥದ್ದು, ಈ ರೀತಿಯ ಅಸ್ಪೃಶ್ಯತೆಯನ್ನು ಹೋಗಲಾಡಿಸುವಂಥದ್ದು, ಭ್ರಷ್ಟಾಚಾರವನ್ನ ನಾವು ತಿದ್ದುವಂಥದ್ದು. ಸೊ ಈ ರೀತಿಯ ನೂರಾರು ಒಳ್ಳೆಯ ಕೆಲಸಗಳನ್ನ ಮಾಡೋದಕ್ಕೆ ನಾವೆಲ್ಲ ಕೂಡ ಪಣ ತೊಡಬೇಕಾಗಿದೆ. ಯಾವೂರಿದು?
ಅಲ್ಲ, ಎಲ್ಲರೂ ಕೂಡ ಊರಲ್ಲಿ ಜಾತಿ ಭೇದ ಅನ್ನೋದು ಇಲ್ಲ.
ತುಂಬಾ ಬದಲಾವಣೆ ಸರ್ ಇವರು.
ಎಲ್ಲರೂ ಅಷ್ಟೇ, ಜನರಲ್ ಅವರು ಕಮ್ಯುನಿಟಿನೂ ಅಷ್ಟೇ, SC STನೂ ಅಷ್ಟೇ, ತುಂಬ ಚೆನ್ನಾಗಿ ಅನ್ಯೋನ್ಯ ಬದುಕ್ತಾರೆ.
ನಮಸ್ಕಾರ. ಇವತ್ತು ಭಾನುವಾರ, ಕೆಜಿಎಫ್ ತಾಲೂಕಿನ ಕ್ಯಾಸಂಬಳ್ಳಿ ಹೋಬಳಿಗೆ ಸೇರಿದಂತಹ ರಾಯಸಂದ್ರ ಅಲ್ಲ ಸರ್, ರಾಯಸಂದ್ರ ಗ್ರಾಮಕ್ಕೆ ಬಂದಿದ್ದೇವೆ. ರಾಯಸಂದ್ರ ಗ್ರಾಮದ ನಿವಾಸಿಯಾಗಿರ್ತಕ್ಕಂಥ GR Shankarappa sir, RG Shankarappa ಅವರು ಶಾಲಾ ಮುಖ್ಯೋಪಾಧ್ಯಾಯರು, ಅವ್ರ ಮನೆಗೆ ಬಂದಿದ್ದೇವೆ. ಏನಕ್ಕೆ ಬಂದಿದ್ದೇವೆ ಅಂತಂದರೆ, ನಾವೀಗ ಹಳ್ಳಿಗಳಲ್ಲಿರ್ತಕ್ಕಂಥ ಅಸ್ಪೃಶ್ಯತೆಯನ್ನು ಹೋಗಲಾಡಿಸ್ಲಿಕ್ಕೆ ಅಂತೇಳಿ ಒಂದು ವಿನೂತನವಾಗಿರುವಂಥ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಅದೇನಪ್ಪ ಅಂತಂದರೆ, ಒಂದು ಸ್ಟಿಕ್ಕರ್ ಮಾಡಿಸಿದ್ದೇವೆ. ಇದು ಅಸ್ಪೃಶ್ಯತೆ ಮನೆ, ಅಸ್ಪೃಶ್ಯತೆ ಮುಕ್ತ ಮನೆ ಅನ್ನುವಂಥ ಸ್ಟಿಕ್ಕರ್ ಅದು. ಅದನ್ನು ಹಳ್ಳಿಗಳ ಒಂದು ಹತ್ತಾರು ಮನೆಗೆ ಅಂಟಿಸೋ ಮೂಲಕ ಆ ಹಳ್ಳಿಯಲ್ಲಿ ಜಾಗೃತಿಯನ್ನು ಮೂಡಿಸಬೇಕು. ಏನೆಲ್ಲ ಅಸ್ಪೃಶ್ಯತೆ ಆಚರಣೆಗಳು ಉಳ್ಕೊಂಡಿದ್ದಾವೆ, ಒಂದಷ್ಟು ಹೋಗಿದ್ದಾವೆ, ಒಂದಷ್ಟು ಉಳ್ಕೊಂಡಿದ್ದಾವೆ. ನೀವೇನೇ ಮಾತಾಡಿದ್ರು ಕೂಡ ಎಲ್ಲ ಹೊರಟೋಗಿದೆ ಅಂತ ಹೇಳಿದ್ರು ಕೂಡ ಒಂದಷ್ಟು ಮನೆಗಳಲ್ಲಿ ಅಸ್ಪೃಶ್ಯತೆ ಉಳ್ಕೊಂಡಿದೆ. ಅಟ್ಲೀಸ್ಟ್ ಆ ಸ್ಟಿಕ್ಕರ್ನ ಅಂಟಿಸಿದಾಗ, ಆ ಸ್ಟಿಕ್ಕರ್ ನೋಡಿದಾಗ ಅವರಲ್ಲಿ ಒಂದು ಚರ್ಚೆ ಶುರುವಾಗುತ್ತೆ. ಮನೆಯಲ್ಲಾಗಿರ್ಬೋದು ಅಥವಾ ಅಕ್ಕಪಕ್ಕದ ಮನೆಗಳಾಗಿ ಒಂದು ಚರ್ಚೆ ಶುರುವಾಗುತ್ತೆ. ಇದೇನಿದು, ಯಾಕೆ ಹಾಕಿದ್ದಾರೆ, ನಿಜವಾಗಿ ಇದು ಬೇಕಾ, ಈ ಥರದ್ದೇನೋ ಒಂದು ಚರ್ಚೆ ಶುರುವಾಗಲಿ, ಒಂದಷ್ಟು ದಿನದಲ್ಲಿ ಏನೋ ಒಂದು ಸುಧಾರಣೆ ಬರುತ್ತೆ ಅನ್ನುವಂಥ ಉದ್ದೇಶ ಇಟ್ಕೊಂಡು ಇದು ಅಸ್ಪೃಶ್ಯತೆ ಮುಕ್ತ ಮನೆ ಅನ್ನುವಂಥ ಸ್ಟಿಕ್ಕರ್ನ ಎತ್ಕೊಂಡು ನಾವು ನಮ್ಮ ಜೊತೆ Moodalakirana ಚಾನಲ್ನ ಚಲಪತಿ ಅವರು, ಹಾಗೆಯೇ ಕನ್ನಸಂದ್ರ ಶಾಲೆಯ ಮುಖ್ಯೋಪಾಧ್ಯಾಯ ಆಗಿರ್ತಕ್ಕಂಥ ಗೋವಿಂದೇಗೌಡರು, ಹಾಗೆಯೇ ಇದೇ ಊರಿನ ಹಿರಿಯರು ಮತ್ತು RN Hanumanthappa ಅನ್ನುವಂಥ ಹೆಸರಿನ ಒಬ್ಬ ರಾಜಕಾರಣಿ ಮತ್ತು ಈ ಭಾಗದ ಮುಖಂಡರು ಕೂಡ ಆಗಿರ್ತಕ್ಕಂಥವರು. ಇವರು ಏನು ನಮ್ಮ Central Board of Film Certification Bharat ಸರ್ಕಾರದ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಯ ಸದಸ್ಯರಾಗಿರ್ತಕ್ಕಂಥ ಹನುಮಂತಪ್ಪ ಅವರು ಕೂಡ ನಮ್ಮ ಜೊತೆ ಇರುವಂಥದ್ದು ಒಂದು ಖುಷಿ ತಂದಿರುವಂಥ ವಿಚಾರ. ಹಾಗೇನೇ ತಾಯಲೂರಿನ ಶಿವು ಕೂಡ ನಮ್ಮ ಜೊತೆ ಇದ್ದಾರೆ, ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರೆಲ್ಲ ಬಂದು ಇವರ ಸಮ್ಮುಖದಲ್ಲಿ ಒಂದು ಬೋರ್ಡನ್ನು ಸರ ಹಾಕಕ್ಕೆ ಖುಷಿಯಿಂದ ಒಪ್ಕೊಂಡಿದ್ದಾರೆ. ಇವತ್ತು ಈ ಭಾಗದಲ್ಲಿ ಒಂದು ಬರಲಿ, ಏನೆಲ್ಲ ಉಳ್ಕೊಂಡಿದೆ, ಒಟ್ಟವಾಗಿದ್ದರೆ ಸಂತೋಷ, ಉಳ್ಕೊಂಡಿದೆ ಅದನ್ನು ಹೋಗ್ಲಾಡಿಸ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವು ಬಂದಿದ್ದೇವೆ. ಸೊ ಈ ಸಂದರ್ಭದಲ್ಲಿ ನಿಮ್ಗೆ ಏನು ಅನಿಸುತ್ತೆ ಸರ್, ಯಾಕೆ ಇನ್ನೂ ಕೂಡ ಅಸ್ಪೃಶ್ಯತೆ ಒಂದಷ್ಟು ಕಡೆ ಉಳ್ಕೊಂಡಿದೆ ಅನ್ನೋದನ್ನು ನೀವು ಹೇಳಬೇಕು ಸರ್. ಯಾಕಂದ್ರೆ ಶಿಕ್ಷಕರಾಗಿದ್ದೀರಿ, ನೀವೆಲ್ಲ ಶಾಲೆಯಲ್ಲಿ ಕೆಲಸ ಮಾಡ್ತೀರಿ, ಮಕ್ಕಳಿಗೆ ಸಮಾನತೆ ಬಗ್ಗೆ ಹೇಳ್ತೀರಲ್ವಾ? ಸೊ ನಿಮ್ಮ ಮನೆಗಳಲ್ಲಿ ಬಹುತೇಕ ಸಡಿಲ ಆಗೋಗಿರುತ್ತೆ, ಆದರೆ ಇನ್ನೂ ಅನೇಕ ಮನೆಗಳು ಉಳ್ಕೊಂಡಿದೆ. ಸೊ ನಿಮ್ಮಂಥವನ್ನ ನಾವು ಮುಂದಿಟ್ಕೊಂಡು ನಿಮ್ಮನ್ನು ತೋರಿಸಿ, ನೋಡಿ ಸರ್ ಬದಲಾಗಿದ್ದಾರೆ, ಇವರ ಮನೆ ಅಸ್ಪೃಶ್ಯತೆ ಮುಕ್ತ ಮನೆ ಆಗಿದೆ. ಸೊ ಎಲ್ಲಾದರೂ ನೀವೇನಾದರೂ ಆಚರಣೆ ಸರನ್ನು ನೋಡಿ ಕಲಿಯಿರಿ ಅನ್ನುವಂಥ ರೀತಿಯ ಸಂದೇಶ ಕೊಡಲಿಕ್ಕೆ ನಾವು ನಿಮ್ಮ ಮನೆಗೆ ಬಂದಿದ್ದೇವೆ. ಸೊ ನೀವು ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಇಚ್ಛಿಸ್ತೀರಾ ಸರ್?
ಸೊ ಮೊಟ್ಟ ಮೊದಲನೇದಾಗಿ ಈ ಒಂದು ಬಹಳ ಪವಿತ್ರವಾಗಿರ್ತಕ್ಕಂಥ ನಮ್ಮ ಸಂವಿಧಾನಬದ್ಧವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದಕ್ಕೆ ನನಗೆ ತುಂಬ ಹೃದಯದ ಸಂತೋಷ ಮತ್ತು ನಿಮಗೆಲ್ಲರೂ ಕೂಡ. ನಾವು ಈ ಜಾತಿ ಮತ್ತು ಅಸ್ಪೃಶ್ಯತೆ ಬಗ್ಗೆ ಹುಟ್ಟುವಾಗ ಜಾತಿ ಇರಲ್ಲ, ಸಾಯುವಾಗ ಜಾತಿ ಇರಲ್ಲ, ಮಧ್ಯದಲ್ಲಿ ಜಾತಿಯಿಂದ ಅನೇಕ ಒಳ್ಳೆಯ ಕೆಲಸಗಳು ಮಾಡ್ಕೊಳ್ಳೋದು ಬಿಟ್ಟು ಅನೇಕ ಅನಾಹುತಗಳನ್ನು ಮಾಡ್ಕೊಳ್ತಾ ಇದ್ದಾರೆ.
ಹೌದು ಹೌದು
ಇದು ಹೋಗಬೇಕು. ಮನುಷ್ಯ ಮನುಷ್ಯ ಜಾತಿಯಲ್ಲೇ ಇರ್ತಾನೆ, ಯಾವ ಜಾತಿ ಇರಲ್ಲ. ರಕ್ತ ಬೇರೆ ಜಾತಿ ಬರಲ್ಲ, ನೀರು ಜಾತಿ ಬರಲ್ಲ, ಗಾಳಿ ಜಾತಿ ಬರಲ್ಲ. ಆದರೆ ಮನುಷ್ಯ ಮಾತ್ರ ಜಾತಿ ಜಾತಿ ಅಂದ್ಕೊಂಡು ಅನೇಕ ಅನಾಹುತಗಳು ಮಾಡ್ಕೊಂಡು ಕೆಟ್ಟ ಅಭಿಪ್ರಾಯಗಳನ್ನು ಮಾಡ್ಕೊತಾ ಇದ್ದಾರೆ. ಇದು ಬಹಳ ತಪ್ಪು.
ಹೌದು.
ಈ ಅವರು ನಾವೆಲ್ಲ ಒಂದೇ ಜಾತಿ, ವಿಶ್ವಮಾನವ ಅನ್ನೋ ಮನಸ್ಸನ್ನು ಇಟ್ಕೊಂಡ್ರೆ ಎಷ್ಟೋ ಅವ್ರಿಗೆ ಅವರಿಂದ ಬೇರೆಯವ್ರಿಗೆ ಅನುಕೂಲ ಆಗುತ್ತೆ, ಮತ್ತು ಅವ್ರಿಗೂ ಅನುಕೂಲ ಆಗುತ್ತೆ, ನಮ್ಮ ಸಮಾಜಕ್ಕೂ ಒಳ್ಳೆಯ ಉದ್ಧಾರ ಆಗುತ್ತೆ, ನಮ್ಮ ಭಾರತ ದೇಶ ಪವಿತ್ರವಾದ ಭಾರತ ದೇಶ ಆಗುತ್ತೆ, ನಮ್ಮದು ಸುಸಂಸ್ಕೃತವಾದ ಭಾರತ ದೇಶ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಅನಿಸ್ತಾ ಇದೆ ಸರ್.
Thank. ಹಾಗೇನೆ ಇದೇ ಸಂದರ್ಭದಲ್ಲಿ ಜೊತೆಗೆ ಹನುಮಂತಪ್ಪ ಸರ್ ಕೂಡ ಒಂದೆರಡು ಮಾತು ಹೇಳಬೇಕು ಅಂತ ವಿನಂತಿಸ್ತೇನೆ. ತೊಳಿ ಸರ್, ತೊಳಿ ಸರ್, ಮಾತಾಡಿ ಸರ್.
ತಮ್ಮೆಲ್ಲರಿಗೂ ನಮಸ್ಕಾರ. ಏನು ಶಿವಪ್ಪ ಸರ್ ಅರಿವು ಸಂಸ್ಥೆಯಿಂದ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ರೆ ಸುಮಾರು ದಿನಗಳಿಂದ ನಾವು ಪತ್ರಿಕೆಗಳಲ್ಲಿ, ಮೀಡಿಯಾದಲ್ಲಿ ಗಮನಿಸ್ಕೊಂಡು ಬಂದಿದ್ದೀವಿ. ಈಗ ಅವರೊಟ್ಟಿಗೆ ನಮ್ಮ ಗುರುಗಳು, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿ ನಮಗೆ ಮೊದಲ ಗುರುಗಳಾಗಿರ್ತಕ್ಕಂಥ ಗೋವಿಂದಗೌಡ ಸರ್ ಬಂದಿರತಕ್ಕಂಥ ನಿಜಕ್ಕೂ ಸಂತೋಷದ ವಿಚಾರ. ಅದೇ ರೀತಿಯಲ್ಲಿ ನಮ್ಮ ಗ್ರಾಮದ RG Shankarappa sir ಇದ್ದಾರೆ, ಮತ್ತು ತಾಯಲೂರು ಶಿವ ಅವರು ಎಲ್ಲ ಈ ಒಂದು ಒಳ್ಳೆ ಕಾರ್ಯಕ್ಕೆ ಕೈ ಹಾಕಿರ್ತಕ್ಕಂಥದ್ದು ನಿಜಕ್ಕೂ ಒಳ್ಳೆಯದಾಗುವಂಥದ್ದು. ಈಗಾಗಲೇ ಬಹುತೇಕ ಮನೆಗಳಲ್ಲಿ ನಿವಾರಣೆ ಆಗಿದೆ ಅಸ್ಪೃಶ್ಯತೆ ಅನ್ನೋದು. ಕಾಲಕ್ರಮೇಣ ಉಳಿದಿರ್ತಕ್ಕಂಥದ್ದು ನಿವಾರಣೆ ಆಗಬೇಕು ಅನ್ನೋ ದೃಷ್ಟಿಯಿಂದ ತಮ್ಮೆಲ್ಲ ಪ್ರಯತ್ನಕ್ಕೆ ಶುಭವಾಗಲಿ ಅಂತ ಹೇಳ್ಬಿಟ್ಟು ಕೋರ್ತಾ ತಮ್ಮೆಲ್ಲರಿಗೂ ನಮಸ್ಕಾರ.
ಅದೇ ನಿಮ್ಗೆ ಖುಷಿ ಇದೆಯಾ? ಎಲ್ಲರನ್ನೂ ಒಳಗಡೆ ಕರೆಯುವಂಥ ಮನಸ್ಥಿತಿ ಇದೆಯಾ? ಆ ಥರದ್ದು.
ಇದೆ ಇದೆ, ನಾವೆಲ್ಲ ಒಂದೇ ಅಲ್ವಾ?
ಹಾಂ ಅಲ್ವಾ? ಅದಕ್ಕೆ ನಿಮ್ಮ ಹೆಸರು ಹೇಳಿ.
ಹೆಸರು ಹೇಳ್ಬಿಟ್ಟು ಹೇಳಿ, ಊರ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳ್ಬಿಟ್ಟು ಈಗ ಬಂದಿರೋ ಸನ್ನಿವೇಶದ ಬಗ್ಗೆ ಹೇಳಿ.
ಹೇಳಿ ಹೇಳಿ.
ಮಂಜುಳಾ, ರಾಯಸಂದ್ರ ಗ್ರಾಮ, KGF taluk. ನಾವು ಎಲ್ಲ ಇಲ್ಲಿಯೇ ಒಂದೇ, ಭೇದ ಭಾವ ಇಲ್ಲ, ಎಲ್ಲ ಏಕತೆಯಿಂದ ನಾವು ಒಂದಾಗಿ ನಡಿತೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.